ಒಂದ್ ನಿಮಿಷ, ನಾನು ಅಣ್ಣ ಬಿಡೋಣ, ನಾನು ಮಾತಾಡ್ತೀನಿ
ನಡ್ಕೊಳ್ಳಿ ಅಷ್ಟೇ. ಒಬ್ಬರು ಮಾತಾಡಿ. ಆಯ್ತು, ನೀವು ಮಾತಾಡ, ಅವ್ರು ಮಾತಾಡ್ತಾರೆ.
ಸರ್, ಏನಿಲ್ಲ ಸರ್.
ಅವ್ರಿಗೆ ಕ್ಲಿಯರ್ ಮಾಡ್ಬಿಟ್ರೆ ಸಾಕು ಸರ್.
ಆಯ್ತು, ಮಾತಾಡ್ತೇನೆ. ನನಗೆ ಸಬ್ಜೆಕ್ಟ್ ಏನು ಗೊತ್ತಿಲ್ಲ.
ಸರ್.
ಸರ್, ಒಂಚೂರು ಹೇಳ ಸರ್, ಒಂಚೂರು.
ನಮ್ಮ ಹತ್ರ ಒಂದು ಹತ್ತು ನಿಮಿಷ ಪರ್ಸನಲ್ ಆಗಿ ಮಾತಾಡ್ಬೇಕು ಸರ್.
ಏನ್ ಈಗ ಹೇಳಿದಿರಪ್ಪ, ಮಾತಾಡಕ್ ಬಿಡಿಯಪ್ಪ, ಮಾತಾಡಕ್ ಬಿಡಿ.
ಅಲ್ಲ, ನಾವು ಒಂದು ನಿಮಿಷ ಹೇಳ್ತೀವಿ ಸರ್, ನಿಮ್ಗೆ ಅಲ್ಲಿ ಪೂರ್ತಿ ಅರ್ಥ ಇಲ್ಲ ಅಂತ ಕೇಳೋದು ಸರ್. ಏನಿಲ್ಲ, ಸಿ ಎಂ ಹತ್ರ ಹೋಗ್ಬಿಟ್ಟು ಅವ್ರು ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ಬಂದಿದ್ದಾರೆ. ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದ ಮೇಡಮ್ ರಿಲೀವ್ ಮಾಡಿರಲಿಲ್ಲ.
ಅದನ್ನ ಹೇಳಿದಿರಪ್ಪ, ಮತ್ತಿನ್ನ ರಿಪೀಟ್ ಮಾಡ್ತಾ ಇದ್ದೀರಾ? ಅದನ್ನ
ಸರ್, ಈಗ ಅವ್ರನ್ನ ಇಲ್ಲಿ
ಇವಾಗಲೂ ನವೀಂದರ್ ಸಿಂಗ್ ಹತ್ರ ಹೋದ್ರೆ
ಕೇಳಿಸ್ಕೊಂಡಿದ್ದೇನೆ
ರಿಪೋರ್ಟ್ ಮಾಡ್ಕೊಳಕ್ ಅವಕಾಶ ಕೊಡ್ಬೇಕು.
ಸಾಹೇಬ್ರ ಹೆಸರು ಹೇಳ್ತಾರೆ, ನಿಮ್ಮ ಎಂ ಪಿ ಅವರು ಬಿಡ್ತಾ ಇಲ್ಲ ಅಂತ.
ಸರ್. ನೀವು ಈಗ ಇಷ್ಟೊತ್ತು ಹೇಳಿದ್ದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ.
ಹಾ ಸರ್, ಸರ್ ಇನ್ನೊಂದು
ದಯಮಾಡಿ ಮಾಡ್ಕೊಡಿ ಸರ್, ಅಷ್ಟೇ.
ಏನು ವಿಷಯ ಅಂತ ನಾನು ಡಿ ಸಿ ಅವ್ರ ಹತ್ರ
ಮಾಡಿಕೊಡ್ಬೇಕು ಸರ್.
ಸರ್, ಇನ್ನೊಂದು ಸರ್ ಸಾಹೇಬ್ರೆ,
ಮಾತಾಡ್ತೇನೆ, ಎಂ ಪಿ ಅವ್ರ ಹತ್ರ.
ಸರ್ ನಮ್ದು ಸರ್ ಇನ್ನು
ಸರ್ ಇನ್ನೊಂದು ತಮ್ಮಲ್ಲಿ ಮನವಿ.
ಉತ್ತರನೂ ಕೇಳಿಸ್ಕೊಳ್ಳೋದಿಲ್ಲ ಅಂದ್ರೆ
ಆಯ್ತು ಆಯ್ತು
ಹೇಳಿ ಸರ್, ಹೇಳಿ ಸರ್.
ಹೇಳಿ ಸರ್, ಹೇಳಿ ಸರ್, ಮಾತಾಡಿ ಮಾತಾಡಿ ಸರ್.
ಹೆಂಗಪ್ಪ ಇದು? ನೀವು ಹೆಂಗ್ ಹಿಂಗ್ ನಡ್ಕೊಂಡ್ರೆ?
ಆಯ್ತು,
ಸರ್.
ಏನ್ ಮಾತಾಡಿ ಅಂತ ಹೇಳ್ತೀರಾ, ಮತ್ತೆ ಬಾಯ್ ಮಾಡ್ತೀರಾ
ಸರ್
ಇಲ್ಲ ನೀವು ಮಾತಾಡಿ ಸರ್, ಆಯ್ತು
ಮಧ್ಯದಲ್ಲಿ.
ಸಾಹೇಬ್ರೆ, ಒಂದೇನು ಗೊತ್ತ ಸರ್, ಏನ್ ಗೊತ್ತಾ ಸರ್?
ಅಣ್ಣ, ಒಂದ್ ನಿಮಿಷ ಹೇಳಿದ್ದೀರಾ, ನಾನು ಉತ್ತರ ಕೇಳಿಸ್ಕೊಳ್ಳಿ ದಯವಿಟ್ಟು.
ಸರ್ ಹೌದು, ಖಂಡಿತ ಎಸ್.
ಉತ್ತರ ಕೇಳಿಸ್ಕೊಳ್ತೀರಾ? ಉತ್ತರ ಕೇಳಿಸ್ಕೊಳ್ತೀರಾ? ಹಾ, ನನಗೆ ಸಬ್ಜೆಕ್ಟ್ ಏನು ಗೊತ್ತಿಲ್ಲ.
ಹ್ಞೂ,
ಡಿ ಸಿ ಅವ್ರ ಹತ್ರ, ಎಂ ಪಿ ಅವ್ರ ಹತ್ರ, ಇಬ್ಬರ ಹತ್ರ ಮಾತಾಡ್ತೇನೆ. ಇವತ್ತು ಫುಲ್ ಡೇ ಆಲ್ಮೋಸ್ಟ್ ಇಲ್ಲೇ ಇದ್ದೇನೆ. ನಾನು ಮಾತಾಡ್ತೀನಿ ಏನು ಅಂತ ಮಾತಾಡಿ ಹೇಳ್ತೀನಿ.
that much you want sir, ಅಷ್ಟೇ
ಆಯ್ತು, ಹಾ,
ರಿಲೀವ್ ಮಾಡಿಕೊಡ್ಬೇಕು ಸರ್, ಅಲ್ಲ ಅವರು ಡ್ಯೂಟಿ ರಿಪೋರ್ಟ್ ಮಾಡಬೇಕು.
ಕ್ಲಿಯರ್
ಮಾತಾಡ್ತೆ. ವಿಷಯ ಗೊತ್ತಿಲ್ಲದೆ ನಾನೇನು ಕಮೆಂಟ್ ಮಾಡೋದಿಲ್ಲ.
ಆಮೇಲೆ ತಾವು
ಸರ್.
ವಿಷಯ ತಿಳ್ಕೊಳ್ತೇನೆ.
ಇಲ್ಲಿ
ಆಮೇಲೆ ಕೆಲವರು ಪ್ರಿನ್ಸಿಪಲ್ ಸೆಕ್ರೆಟರಿಗಳು sir, M L A M ಪಿಗೂ ಕೂಡ ಮಂತ್ರಿಗಳು ಗೌರವಗಳಿಲ್ಲ, ಹಂಗೆ ನಡ್ಕೊಳ್ತಾ ಇದಾರೆ ಕೆಲವರು. ನಾನು ಎಕ್ಸಾಂಪಲ್ ಹೇಳ್ತಾ ಇಲ್ಲ ಅದನ್ನ. ನಾನು generally speaking with you as a ನಿಮ್ಮ ಬಗ್ಗೆ ಬಂದು ಒಳ್ಳೆ ಗೌರವ ಇದೆ ಸರ್.
ಆಮೇಲೆ ಈ ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳಿಗೆ
ನಾವು ತುಂಬ ಕಳಕಳಿ ಗೌರವ ಇಟ್ಕೊಂಡಿದ್ದೀವಿ.
ಹೇಳಿ.
ನಾವು ಎಂ ಪಿ ಸಾಹೇಬರಿಗೆ ಬಹಳ ಗೌರವ ಇಟ್ಕೊಂಡು ಕೆಲಸ ಮಾಡಿದ್ವಿ ಸರ್.
ನಿಮ್ ಕೊಡಕ್ಕಾಗಲ್ಲ
ಇಪ್ಪತ್ತೈದು ವರ್ಷ ಆಗಿತ್ತು ಕಾಂಗ್ರೆಸ್ ಬಂದು ಇಲ್ಲಿಗೆ.
ನಾವೇ ಕಾರಣ.
ನಿಮ್ ಕೊಡಕ್ಕಾಗಲ್ಲ.
ನಾವು ಒಬ್ಬರೇ ಮಾಡಿದೀವಿ ಅಂತ ಅಲ್ಲ, ಆದ್ರೆ ಹೆಚ್ಚು ಪರ್ಸೆಂಟ್ ಮುಸ್ಲಿಮು ದಲಿತರು ಎಂಬತ್ತು ಪರ್ಸೆಂಟ್ ವೋಟ್ ಮಾಡಿದೀವಿ ಸರ್. ಆದ್ರೆ ಇವರು ಸಾಹೇಬರು ನಮಗೆ ಈ ತರ ಲೆಟರ್ ಬರೆದ ಮೇಲೆ ನನಗೆ ಬಹಳ ಫೀಲ್ ಆಯ್ತು ಸರ್.
ದಲಿತರ
ನಾನು ಹುಷಾರಿಲ್ಲ, I'm not feeling well sir.
ಇಲ್ಲ ಸರ್, ಗೊತ್ತಿಲ್ಲ ಅಂತ ಹೇಳ್ಬೇಡಿ ಸರ್. ನಿಮ್ಮ ಎಸ್ ಪಿ ಅವರು ಹೇಳಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ ಸರ್.
ಹದಿನೈದು ದಿನ ಮಲಗಿದ್ದೀನಿ ಸರ್.
ಸುಳ್ಳು ಹೇಳಕ್ ಹೋಗ್ಬೇಡಿ.
ಇವ್ರು ಹಿಂಗ್ ಮಾಡ್ತಾರೆ ನನಗೆ I never expect.
S P ಅವರು ನಿಮ್ಗೆ ಎಸ್ ಪಿ ಸಂಬಂಧಪಟ್ಟ ಎಲ್ಲ ಹೇಳಿದ್ದಾರೆ, ನೀವು ಆ ಥರ.